ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017ರ ಮಾಡಲ್ದು ಒಂದು ಅಶೋಕ್ ಲೆಲ್ಯಾಂಡ್ ದೋಸ್ತ್ ಗಾಡಿ ಸೇಲಲ್ಲಿ ಬಂದ ವೀಕ್ಷಕರೇ. ಚೆನ್ನಾಗಿರೋ ಗಾಡಿ, ಸ್ವಲ್ಪ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಇನ್ನು ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವು ಆದಷ್ಟು ಬೇಗ ವೀಡಿಯೋನ ಸಹ ನೋಡ್ಬೋದು ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯದಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿರೋ ವೀಕ್ಷಕರೇ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಅವ್ರದ್ದು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ಈಗ ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಲೇಲ್ಯಾಂಡ್ ದೋಸ್ತಾ?
ಹಾಂ, Ashok Leyland Dost.
ಯಾವುದು ಮಾಡಲು?
2017 ಮಾಡಲ್ ರೀ.
ಓಕೆ, ಓನರ್ ಎಷ್ಟಾಗಿದ್ರು?
Second owner sir.
ನೀವೇನಾ?
ಹಾಂ, ನಾನೇ ರೀ.
ಓಕೆ, ಎಷ್ಟು ಹೊಡಿದೆ ಗಾಡಿ?
1,45,000 ಚಿಲ್ಲರೆ ಹೊಡೈತೆ ರೀ.
ಓಕೆ, FC insurance ಎಲ್ಲ ರನ್ನಿಂಗ್ ಇದಾವಾ?
600ನ. FC insurance ಇನ್ನು 2 ತಿಂಗಳು ಐತ್ರಿ, ಡಿಸೆಂಬರ್ ಎಂಡ್ ಮಟ್ಟ ಐತಿ.
ಹಾಂ.
FC ಏನೈತಲ್ಲ ರೀ, 6 ತಿಂಗಳು ಆತು ನಾ ಮಾಡಿಸಿ, 6-7 ತಿಂಗಳು.
ಹ್ಞೂ ಓಕೆ ಓಕೆ.
2 ವರ್ಷದ ಮಾಡಿಸಿದ್ದೆ ರೀ. ಇನ್ನೂ ಒಂದು 17 ತಿಂಗಳು ಇರ್ಬೇಕು ರೀ FC.
Okay okay, ಟೈರೆಲ್ಲ?
Tyre ಒಂದು 30% ಮುಂದಿನ ಅದಾವೆ ರೀ.
ಹ್ಞೂ.
ಹಿಂದಿನೂ ಒಂದು 30%.
ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ರೀ.
ಓಕೆ, ಪ್ಲಾಟ್ಫಾರ್ಮ್ ಹೆಂಗಿದೆ?
ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತೆ ಸರ್. ಒಂದು ವರ್ಷ ಆತು ರೀ ನಾ ಕಟ್ಟಿಸಿ. ಅದು ಹಿಂದೆ ಒಂದು ಸ್ವಲ್ಪ ಏನು ಇದನ್ನ ಐತಲ್ಲ ರೀ, ಒಳಗಿಂದ ಎಲ್ಲ ಪೂರ್ತಿ ಕ್ಲೀನ್ ಐತಿ.
ಹ್ಞೂ.
ಚಲೋ ಹೆವಿ ಬೋರ್ಡಿನ ಕಟ್ಸಿದ್ದೆ. ಅದು ಒಂದು ಸ್ವಲ್ಪ ಹಿಂದಿನ ಡೋರ್ ಐತಲ್ಲ, ಅದಕ್ಕೆ ಲ್ಯಾಂಬೆ ಮಾಡಿ ಪೇಂಟ್ ಮಾಡಿದ್ರು ಅದನ್ನ.
ಹ್ಞೂ.
ಆ ಲ್ಯಾಂಬೆ ಎಷ್ಟೇ ಕಿತ್ತೈತಿ.
ಹಾಂ ಹಾಂ. ಓಕೆ, ಅದು ಆಫ್ ಇದೆಯಾ?
ಎಲ್ಲ
ನೀವು ಫೋಟೋ ಕಳಿಸಿರಲ್ಲ, ಅದೇ ಥರ ಇದೆಯಾ? ಆಫ್ ಏನು ಫುಲ್ ಇದೆಯಾ ಬಾಡಿ?
ಫುಲ್ ಐತ್ರಿ, ಫುಲ್ ಐತ್ರಿ ಬಾಡಿ.
ಟಾಪ್ ಇದೆಯಾ ಮೇಲೆ?
ಹಾಂ, ಟಾಪ್ ಐತಿ ರೀ, ಮ್ಯಾಗಿನ ಟಾಪ್ ಐತಿ.
ಹ್ಞೂ ಹ್ಞೂ. ಓಕೆ.
ಮ್ಯಾಗಿನ ಟಾಪ್ ಐತ್ರಿ, ಬಿಚ್ಚಿ ಇಟ್ಟಿದ್ದೆ ಇನ್ನು.
ಹ್ಞೂ.
ಈಗ ಮೊನ್ನೆ ಒಂದು ಸ್ವಲ್ಪ ಬೇರೆ ಇದನ್ನ ಇತ್ತು ರೀ, ಹಂಗಾಗಿ ಬಿಚ್ಚಿದ್ದೆ, ಹಾಕಲಿಲ್ಲ ಅದನ್ನು.
ಓಕೆ, ಹೆಂಗಿದೆ ಇಂಜಿನ್ ಕಂಡೀಷನು?
ಇಂಜನ್ ಎಲ್ಲ ಕಂಡೀಷನ್ ಐತಿ ಸರ್.
ಇದು BS4 BS3 engine?
BS4 sir.
BS4.
ಹಾಂ, BS4.
Okay, ಏನು ಸ್ಮೋಕಿಗೆ ಏನು ಬರ್ತಾಯಿಲ್ಲ?
ಏನಿಲ್ಲ ರೀ, ಏನಿಲ್ಲ.
ಹ್ಞೂ, ರೀಸೆಂಟಾಗಿ ಏನಾದರೂ ಕೆಲಸ ಮಾಡಿಸಿದ್ರಾ?
ರೀಸೆಂಟಾಗಿ ಆಯಿಲ್ ಚೇಂಜ್ ಅದು ಮಾಡ್ಸೋದ್ರಿ ಅಷ್ಟೇ.
ಹ್ಞೂ.
ಅಷ್ಟೇ ಮಾಡಿಸಿದ್ಯಾ, ಮತ್ತೇನು ಬೇರೆ ಏನು ಕೆಲಸ ಮಾಡಿಸಿಲ್ಲ. ನಾನೇ ಹೊಡೆದಿದ್ದೆ ಗಾಡಿ.
ಹ್ಞೂ ಹ್ಞೂ. ಓಕೆ, ಸೀಲ್ಡ್ ಇಂಜಿನಾ?
ಹ್ಞೂ.
ಓಕೆ, ಬಾಡಿಲೇನು?
ಬಾಡಿ ಲೈನ್ ಎಲ್ಲ ಚೆನ್ನಾಗೈತೆ ರೀ ಸರ್.
ಕ್ಯಾಬಿನ್ ಏನಾದರೂ ಡೆಂಟು, ಸ್ಕ್ರ್ಯಾಚ್, ರೀಪೇಂಟ್ ಕ್ಯಾಬಿನ್ ಏನಾಗಿಲ್ಲ?
ಏನಿಲ್ಲ ರೀ, ಏನಿಲ್ಲ ಏನಿಲ್ಲ. ಸೈಡ್ ಒಂದು ರೈಟ್ ಸೈಡ್ ಸ್ವಲ್ಪ ಇದನ್ನ ಆಗೈತಲ್ಲ ರೀ, ಅದಷ್ಟೇ ಕಾಣ್ತೈತಲ್ಲ ಫೋಟೋದಾಗ, ಅದಷ್ಟೇ, ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ ಓಕೆ, ಒಳಗಡೆ ಪ್ಲಾಟ್ಫಾರ್ಮು ಸೀಟೆಲ್ಲ ಚೆನ್ನಾಗಿದಾವಾ?
ಏನು ಚೆನ್ನಾಗೈತೆ ಚೆನ್ನಾಗೈತೆ ಸರ್.
ಓಕೆ, ಕಂಡೀಷನ್ ಏನು ತೊಂದರೆ ಇಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಕಂಡೀಷನ್ ಏನು ತೊಂದರೆ.
ಹ್ಞೂ, ಗಾಡಿ ಲೋನ್ ಏನಾದರೂ ಇದೆಯಾ ಗಾಡಿ ಮೇಲೆ?
2 ಲಕ್ಷ ಮೊನ್ನೆ 25ನೇ ತಾರೀಕಿಗೆ ಕ್ಲೋಸಿಂಗ್ ಹಾಕ್ಸಿದ್ಯಾರನ.
ಹ್ಞೂ
2,05,000 ಐತಿ, ಸ್ವಲ್ಪ ಅದ್ರಾಗ ಅಡ್ಜಸ್ಟಬಲ್ ಇದನ್ನ ಆಕ್ಕೈತಿ.
ಹ್ಞೂ
ನೀವು ಬರ್ರಿ, ಕ್ಲೋಸಿಂಗ್ ಯಾವಾಗ ಬರ್ತೀರಿ ಅಂತ ಹೇಳಿ ಅಂದ್ರೆ ಕ್ಲೋಸ್ ಮಾಡಿ ಕೊಡ್ತಿದ್ದೇನೆ ರೀ, ಎಲ್ಲ ಲೋನ್ ಕ್ಲೋಸ್ ಮಾಡಿ ಕೊಡ್ತಿದ್ದೀನಿ.
ಹ್ಞೂ ಹ್ಞೂ ಅಂದರೆ ಇವಾಗ ಲೋನ್ ಇದೆಯಾ, ಕ್ಲೋಸ್ ಮಾಡಿ ಕೊಡ್ತೀರಾ?
ಹಾಂ, ಕ್ಲೋಸ್ ಮಾಡಿ ಕೊಡ್ತಿದ್ದೀನಿ.
ಓಕೆ, ಎಲ್ಲಿರೋದು ಗಾಡಿ?
ಶಿಗ್ಗಾಂವ್ ತಾಲೂಕು ಕುನ್ನೂರು ಅಂತ ಹೇಳಿ.
ಹಾವೇರಿ ಜಿಲ್ಲೆ?
ಹಾವೇರಿ ಜಿಲ್ಲಾ ರೀ.
ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು.
ಹಾಂ, ಶಿಗ್ಗಾಂವ್ ತಾಲೂಕು ಕುನ್ನೂರು.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಎಷ್ಟು ಮಾಡ್ಬೋದು ಸರ್ ಅದನ್ನ?
ಇಲ್ಲ ನೀವು ಇಲ್ಲ ಇಲ್ಲ, ನೀವು ಹೇಳ್ಬೇಕು.
ನಿಮ್ಗೆ ಗೊತ್ತಿರ್ತೈತಲ್ಲ.
ಯಾಕಂದರೆ ನಾವು ಗಾಡಿ ಡೈರೆಕ್ಟ್ ನೋಡಿರಲ್ಲ ಸರ್.
ಹೌದು ರೀ.
ಯಾಕಂದರೆ ನೀವು ಅಂದಾಜು ರೇಟ್ ಹೇಳಿದರೆ ಈಗ ಕಸ್ಟಮರ್ ನಮ್ಮ ಕಡೆಯಿಂದ ಬಂದು ತೊಗೊಳಂತಾರೆ, ಗಾಡಿ ನೋಡಿದ ಮೇಲೆ ಅವರೇನೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ ನೀವು ಹೇಳಿದ ರೇಟ್ಗಿಂತ.
ಒಂದು ಹ್ಞೂ ಹ್ಞೂ
ಯಾಕಂದರೆ ಗಾಡಿ ನೋಡ್ದಲೇ ನಾವು ಯಾವುದೇ ಥರದ ಈ ರೇಟ್ಗಳು ಫಿಕ್ಸ್ ಮಾಡೋದಿಲ್ಲ.
ಹೌದು ರೀ.
ಹಾಂ,
ನಾನು 4.20 ಹೇಳಂತಿದ್ದೇನೆ ಸರ್.
4,20,000.
ಹಾಂ, 4,20,000.
ಓಕೆ, 17 ಮಾಡಲ್ವಾ?
ಹಾಂ, 17 ಮಾಡೋದು.
ಓಕೆ, ಕಡಿಮೆ ಆಗುತ್ತಲ್ಲ?
ಹಾಂ, ಸ್ವಲ್ಪ ಕಡಿಮೆ ಆಗುತ್ತೆ ಸರ್.
ಓಕೆ ಓಕೆ, ಆಯಿತು. ಯಾಕಂದರೆ ಈಗ ನಾವು ಹೇಳ್ಬೋದು ಸರ್, ಇಲ್ಲಂತೇನಿಲ್ಲ.
ಹಾಂ,
ನಾವು ಯಾಕಂದರೆ ಗಾಡಿ ಇರೋದೆಲ್ಲೇ ಇರುತ್ತೆ, ನಾವೆಲ್ಲೇ ಇರ್ತೀವಿ.
ಹೌದು ರೀ, ಹೌದು ಹೌದು ಹೌದು.
ಡೈರೆಕ್ಟ್ ನೋಡಿದ್ರೆ ನಾವು ಯಾವುದು ಮಾತಾಡೋಕ್ಕೆ ಬರಲ್ಲ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ, ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದು ಸತಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆದೇ ನೀವು ಕೇಳ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟ್ ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ದಯವಿಟ್ಟು ಸರಿಯಾಗಿ ಕೇಳಿಸ್ಕೊಳ್ಳಿ. ಅವರು ಹೇಳಿರೋ ರೇಟು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದಂಥವ್ರಿಗೆ ಇನ್ನೂ ಕಡಿಮೆ ಆಗುತ್ತೆ, ಏನು ತೊಂದರೆ ಇಲ್ಲ. ಆರಾಮಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು, ಗಾಡಿ ಚಾರ್ಸಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಆದಷ್ಟು ಅಲ್ಲೇ ಒಂದು ಕೂತ್ಕೊಂಡು ವ್ಯವಹಾರವನ್ನು ಮಾಡಿಕೊಂಡ್ರೆ ಇನ್ನೂ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಓಕೆನಾ? ಫೋನ್ಪೇ, ಗೂಗಲ್ ಪೇ ಅಡ್ವಾನ್ಸ್ ಯಾವುದೇ ಥರದ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ನಿಮ್ದು ಯಾವುದೇ ಗಾಡಿ ಇರಲಿ ವೀಕ್ಷಕರೇ, ಆ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ದಯವಿಟ್ಟು ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ನಮ್ಮ ಯೂಟ್ಯೂಬ್ ಕಡೆ ಅಂದರೆ ಆದಷ್ಟು ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು.
ಮತ್ತು ನಿಮ್ಮ ಗಾಡಿ ಸೇಲಿಗಿದ್ರೂ ಇದೇ ನಂಬರ್ಗೆ ನಿಮ್ಮ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದು ಒಂದು RC card photo ಕಳಿಸಿದರೆ ಸಾಕು. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವೇನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಒಂದು ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.